ನಾಳೆ sanduru ಉಪಚುನಾವಣೆಯ ಫಲಿತಾಂಶ ಪ್ರಕಟವಾಗಲಿದೆ. ಬಳ್ಳಾರಿಯಲ್ಲಿ ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಬೆಟ್ಟಿಂಗ್ ಜೋರಾಗಿದೆ. ಬೆಟ್ಟಿಂಗ್ ಭರಾಟೆ ಜೋರಾಗಿದೆ. ಈಗ by election ಅಷ್ಟು ಕಾವಿದೆ, ಈಗ ಹೇಳಕ್ಕಾಗ್ತಾ ಇಲ್ಲ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತೇಳಿ. ಅದರಲ್ಲೂ ಈ ಬೆಟ್ಟಿಂಗ್ ಭರಾಟೆ ಜೋರಾಗಿದೆ, ಬಾಜಿ ಕಟ್ತಾ ಇದ್ದಾರೆ, ಏನು ಬೇಕು ಅದನ್ನೇ ಇಡ್ತಾ ಇದ್ದಾರೆ ಬೆಟ್ಟಿಂಗಲ್ಲಿ ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ. ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ಇವರು, ಇವರ ಅಭ್ಯರ್ಥಿ ಗೆಲ್ತಾರೆ ಅಂತ ಅವರು. ಕುಡುಚಿನಿ ಗ್ರಾಮದಲ್ಲಿ ಅಭ್ಯರ್ಥಿಗಳ ಗೆಲುವಿನ ಬಗ್ಗೆ ಬಾಜಿ ಕಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ಗೆಲ್ತಾರೆ ಅಂತ 1 ಲಕ್ಷ ಬೆಟ್ಟಿಂಗ್. ಕಡಿವಾಣ ಹಾಕಬೇಕು ಇದಕ್ಕೆ, ಯಾರು ಬರಲ್ಲ ಆದ್ಮೇಲೆ ಸೋತ ಮೇಲೆ. ಬಿಜೆಪಿ ಅಭ್ಯರ್ಥಿ ಹನುಮಂತು ಗೆಲ್ತಾರೆ ಅಂತ 1 ಲಕ್ಷ ರೂಪಾಯಿ ಬೆಟ್ಟಿಂಗ್. ಚೋರನೂರು ಗ್ರಾಮದಲ್ಲಿ ಜಮೀನನ್ನೇ ಬೆಟ್ಟಿಂಗ್ ಕಟ್ಟೋಕೆ ರೈತ ಸಿದ್ಧ ಆಗಿದ್ದಾರೆ ನೋಡಿ. ಅನ್ನಪೂರ್ಣ ಗೆಲುವು ನಿಶ್ಚಿತ ಅಂತ ರೈತ ಬಾಜಿ, ನಂದು 1 ಎಕರೆ ತಗೊಳ್ರಿ, ಅನ್ನಪೂರ್ಣ ಆರಾಮಾಗಿ ಗೆಲ್ತಾರೆ. ಏನೊಬ್ಬನ ಅದೇ ಊರವನ್ ಹನುಮಂತು ಗೆಲ್ತಾರೆ, ನಂದೊಂದು ಎಕರೆ. ಅಂದರೆ ಇದು ಬೆಟ್ಟಿಂಗು ಏನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಪರಸ್ಪರವಾಗಿ ಸಂಡೂರಿನಲ್ಲಿ ಎಷ್ಟು ಪೈಪೋಟಿ ಇದೆ, ಇಲ್ಲಿ ಎಷ್ಟು ಕಾವು ಪಡೆದುಕೊಂಡಿದೆ ಇಲ್ಲಿ ಸ್ಪರ್ಧೆ ಅಂತೇಳಿ. ಅಂದರೆ ಸ್ಪರ್ಧೆ ಎರಡೂ ಕಡೆಯಿಂದ ಅಷ್ಟೇ. ಈಗ ಒಂದು ಹೇಳೋದು ನಾವಿಷ್ಟೇ, ನೀವು ಬೆಟ್ಟಿಂಗು ಆಡಿದರೆ ಜಮೀನು ಕಟ್ಕೊಳ್ಳಿ, ಕುರಿ ಕೋಳಿ ಮೇಕೆ ಎತ್ತು ಅಥವಾ ದುಡ್ಡನ್ನೇ ಕಟ್ಟಿ, ಅಲ್ಲಿ ನೀವು ಬೀದಿಗೆ ಬಂದರೆ, ನೀವು ಸೋಲನ್ನು ಅನುಭವಿಸಿದರೆ ಅಲ್ಲಿ bangara hanumantu ಬರಲ್ಲ, ಅನ್ನಪೂರ್ಣ ತುಕಾರಾಮ್ ಅವರು ಬರಲ್ಲ. ನಾವೇನಾದ್ರೂ ಹೇಳಿದ್ವಿ ನಿಮಗೆ ಕಟ್ಟ ಅಂತ, ನಮ್ಮನ್ನ ನೆಚ್ಕೊಂಡು ಈ ರೀತಿಯಾಗಿ ಉತ್ತರ ಬರುತ್ತೆ ಮುಂದೆ ನಿಮಗೆ. ಮತ್ತಷ್ಟು ಮಾಹಿತಿ ಸಿದ್ದು ನೀಡ್ತಾರೆ. ಸಿದ್ದು, ಗಮನಿಸ್ತಾ ಇದ್ದೀವಿ ಬೆಟ್ಟಿಂಗ್ ಭರಾಟೆ ಸಂಡೂರಿನಲ್ಲಿ ಜೋರಾಗಿದೆ. ಅಂದರೆ ಈಗ ಯಾರೇ ಆಗಿರ್ಬೋದು ಬೆಟ್ಟಿಂಗ್ ನಿಜಕ್ಕೂ ಅವ್ರಿಗೆ ಒಂದು ರೀತಿ ಮುಂದೆ ಮುಳುವಾಗುತ್ತೆ ಇದು, ರಿಸಲ್ಟ್ ಏನೇ ಬಂದರೂ ಕೂಡ. ಆದರೆ ಈಗ ಈ ಸಂಡೂರಿನಲ್ಲಿ ಫೈಟ್ ಹೇಗಿದೆ ಮತ್ತು ಫಲಿತಾಂಶದ ಕಾವು ಹೇಗಿದೆ ಅನ್ನೋದನ್ನು ಇವೆಲ್ಲ ಸೂಚಿಸ್ತಾ ಇದ್ದಾವ ಅನ್ನೋದು.
ಖಂಡಿತ ಪ್ರಭು, sanduru ಉಪಚುನಾವಣೆ ಫಲಿತಾಂಶ ನಾಳೆ ತಿಳಿತಾ ಇದೆ. ಈಗಾಗಲೇ ಅಭ್ಯರ್ಥಿಗಳ ಎದುರು ಕೂಡ ಸಾಕಷ್ಟು ಡವ್ ಡವ್ ಶುರು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ಬಾರಿಗಿಂತ ಈ ಬಾರಿ ಒಂದು ಕಡೆ ಮತದಾನ ಪ್ರಕ್ರಿಯೆ ಕೂಡ ಹೆಚ್ಚಾಗಿದೆ. ಹೀಗಾಗಿ ಈ ಬಾರಿ ಮತದಾರ ಪ್ರಭುಗಳು ಯಾರ ಕಡೆ ಹೆಚ್ಚಿನ ಒಲವನ್ನ ನೀಡಿದ್ದಾರೆ ಅಂತ ಹೇಳಿ ಎರಡೂ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ ಅನ್ನಪೂರ್ಣ ತುಕಾರಾಮ್ ಆಗಿರ್ಬೋದು ಮತ್ತು ಬಿಜೆಪಿ ಅಭ್ಯರ್ಥಿ bangara hanumantu ಇಬ್ರು ಕೂಡ ಸಾಕಷ್ಟು ಈಗ ಚಿಂತೆ ಕೂಡ ಮಾಡ್ತಾ ಇದ್ದಾರೆ ಮತ್ತು ಅವರ ಕಾರ್ಯಕರ್ತರು ಮತ್ತು ಅವರ ನಾಯಕರ ಜೊತೆಗೆ ಸಾಕಷ್ಟು ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ಜೊತೆಯಾಗಿ ಇತ್ತ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಗೆಲುವಿನ ಬಗ್ಗೆ ಸಾಕಷ್ಟು ಬೆಟ್ಟಿಂಗ್ ಭರಾಟೆ ಕೂಡ ಜೋರಾಗಿ ನಡೀತಾ ಇದೆ. ಈಗಾಗಲೇ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ, ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅಂತ ಟೀ ಕುಡಿಯುವಂತ ಸಂದರ್ಭದಲ್ಲಿ ನಿಂತ ನಿಂತ ಜಾಗದಲ್ಲಿ ಕೂಡ ಸಾಕಷ್ಟು ಬೆಟ್ಟಿಂಗ್ ವ್ಯವಸ್ಥೆಗಳು ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಮ್ ಹಾಗೂ ಬಿಜೆಪಿ ಅಭ್ಯರ್ಥಿ bangara hanumantu ಏನಿದ್ದಾರೆ, ಇಬ್ಬರ ನಡುವೆ ಈಗಾಗಲೇ ಕುಡ್ತಿನಿ ಗ್ರಾಮದಲ್ಲಿ ಅಭ್ಯರ್ಥಿಗಳ ಗೆಲುವಿನ ಬಗ್ಗೆ ಬೆಟ್ಟಿಂಗ್ ಕೂಡ ಬಹಳಷ್ಟು ಜೋರಾಗಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಬಿಜೆಪಿ ಅಭ್ಯರ್ಥಿ bangara hanumantu ಗೆದ್ದೇ ಗೆಲ್ಲುತ್ತಾರೆ ಅಂತ ಹೇಳ್ಬಿಟ್ಟು ಒಬ್ಬ ಅಭಿಮಾನಿ ಏನಿದ್ದಾನೆ 1 ಲಕ್ಷದವರೆಗೂ ಕೂಡ ಬೆಟ್ಟಿಂಗ್ ಮಾಡಿದ್ದಾನೆ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಅದೇ ರೀತಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ಸೋಲೋದಿಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಏನು ಕಾರ್ಯಕರ್ತರು ಇರ್ತಾರೆ ಮತ್ತು ಅವರ ಅಭಿಮಾನಿಗಳ ನಡುವೆ ಈಗ ಬೆಟ್ಟಿಂಗ್ ಭರಾಟೆ ಕೂಡ ಜೋರಾಗಿದೆ. ಅದೇ ರೀತಿಯಾಗಿ ಚೋರ್ನೂರ್ ಅನ್ನುವಂತಹ ಒಂದು ದೊಡ್ಡ ಗ್ರಾಮ, ಇನ್ನು ಅದೇ ಗ್ರಾಮದಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಮ್ ಗೆಲ್ಲೋದು ನಿಜ ಅಂತ ಹೇಳ್ಬಿಟ್ಟು ಅವರವರ ಜಮೀನ್ ಬೆಟ್ಟಿಂಗ್ ಕಟ್ಟಿದ್ದಾರೆ ಅನ್ನುವಂತ ಸುದ್ದಿ ಕೂಡ ತಿಳಿದು ಬಂದಿದೆ. ಆದ್ರೆ ಏನೇ ಇರಲಿ, ನಾಳೆ ಮುಂಬರುವ ದಿನಗಳಲ್ಲಿ ಯಾರು ಈ ಬಾರಿ ಗೆಲುವನ್ನ ಸಾಧಿಸ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿದೆ. ಆದ್ರೆ ನಾಳೆ ಅಂದ್ರೆ ಈಗಾಗಲೇ ಅಭ್ಯರ್ಥಿಗಳಿಗೆ ಹೇಗೆ ಡವಡವ ಅನಿಸ್ತಾ ಇದೆಯೋ ಅದೇ ರೀತಿಯಾಗಿ ಬೆಟ್ಟಿಂಗ್ ಕಟ್ಟಿರೋರ ಎದೆಯಲ್ಲಿ ಕೂಡ ಡಬಡವ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಪ್ರಭು.
ಅಂದರೆ ಸಿದ್ದು, ಇಲ್ಲಿ ಬೆಟ್ಟಿಂಗ್ ಏನಿದೆ ಇದು ಖಂಡಿತವಾಗ್ಲೂ ಮಾರಕ. ಇದು ಎಷ್ಟೋ ಜನ ನಾವು ಮನೆ ಮಠ ಕಳ್ಕೊಂಡಿರೋದು ನೋಡಿದ್ದೀವಿ, ಏನೇನೋ ಆಡ ಇಡ್ತಾ ಇರ್ತಾರೆ. ಬಟ್ ಈಗ ಅಲ್ಲಿ ಯಾರೇ ಅಭ್ಯರ್ಥಿ ಗೆದ್ದರೂ ಕೂಡ, ಈಗ ನೋಡಿ ಉದಾಹರಣೆಗೆ ಒಂದು ಎಕರೆ ಜಮೀನು ಹೋಯಿತು ಅಂತ ಹೇಳಿದ್ರೆ bangara hanumantu ಬರಲ್ಲ ಅಥವಾ ಅನ್ನಪೂರ್ಣ ತುಕಾರಾಮ್ ಬರಲ್ಲ. ಇದನ್ನ ನಮ್ಮ ಜನ ಅರ್ಥ ಮಾಡ್ಕೊಳ್ಬೇಕು ಅಂತ.
ಖಂಡಿತ ಪ್ರಭು, ಈಗ ಫಲಿತಾಂಶ ಬರುತ್ತೆ. ಫಲಿತಾಂಶ ಬಂದ ಮೇಲೆ ಎರಡು ಅಭ್ಯರ್ಥಿಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎರಡು ಅಭ್ಯರ್ಥಿಯಲ್ಲಿ ಒಬ್ಬ ಅಭ್ಯರ್ಥಿ ಗೆಲುವನ್ನ ಸಾಧಿಸಲೇಬೇಕು. ಇನ್ನು ಗೆದ್ದಂತ ಅಭ್ಯರ್ಥಿಗೆ ಏನ್ ಅಭಿಮಾನಿಗಳು ಕಟ್ಟಿರ್ತಾರೋ ಆತ ಗೆಲುವನ್ನ ಸಾಧಿಸಿದ ಮೇಲೆ 1 ಲಕ್ಷ ಆಗ್ಲಿ ಅಥವಾ 1 ಎಕರೆ ಜಮೀನ್ ಆಗ್ಲಿ ಇವನ್ನೆಲ್ಲವನ್ನ ತಗೋಬಹುದು. ಆದ್ರೆ ಸೋತಿರೋನ್ಗೆ ಇದು ಸಾಕಷ್ಟು ಹೊಡೆತ ಬೀಳುತ್ತೆ. ಅವನದೇ ಆದಂತ ಕುಟುಂಬಗಳಿರುತ್ತೆ, ಅವನಿಗೂ ಫ್ಯಾಮಿಲಿ ಇರುತ್ತೆ, ಅವೆಲ್ಲವೂ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಬೀದಿ ಬರ್ತಾರೆ. ಆದ್ರೆ ಇವರು ಹುಚ್ಚಾಟದಿಂದ ಮಾಡೋದ್ರಿಂದಾಗಿ ಅವರವರ ಕುಟುಂಬಗಳಲ್ಲಿ ಕೂಡ ಸಾಕಷ್ಟು ಒಂದು ತೊಂದರೆ ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ 1 ರೂಪಾಯಿ ದಿನದಿಂದ ದುಡಿಯುವಂತ ಪರಿಸ್ಥಿತಿ ಇಲ್ಲಿ ಆಗ್ಲೇ ಸಾಕಷ್ಟು ಕೂಲಿ ಕೆಲಸ ಮಾಡಿ ಇಂಥವೆಲ್ಲ ಕೂಡ ಪರಿಸ್ಥಿತಿ ಇರುವಂತ ಬಳ್ಳಾರಿ ಜಿಲ್ಲೆ ಹೌದು. ಇಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಅಭಿಮಾನ, ಅತಿ ಹೆಚ್ಚಾಗಿ ಅಭಿಮಾನ ಇರೋರು ನಮ್ಮ ಅಭ್ಯರ್ಥಿ ಅಂದ್ರೆ ನಮ್ಮ ನಾಯಕರು ಗೆಲ್ಬೇಕು, ನಮ್ಮ ಮೇಡಮ್ ಗೆಲ್ಬೇಕು ಅಂತ ಹೇಳಿ ಇವರವರಲ್ಲೇ ಇದ್ದಂತ ಇವು ಬೆಟ್ಟಿಂಗ್ ಏನಿದೆ, ಈ ಬೆಟ್ಟಿಂಗು ಸಾಕಷ್ಟು ಅವರ ಕುಟುಂಬದ ಮೇಲೆ ಮುಳ್ಳಾಗ್ಬೋದು ಅಂತ ಅನ್ಸುತ್ತೆ ಪ್ರಭು.
Thank you Siddu ಮಾಹಿತಿಗಾಗಿ.